Chikkamagaluru ಜಿಲ್ಲೆ ಮೂಡಿಗೆರೆ ತಾಲೂಕಿನ ಹೂಯಿಗೆರೆ ಊರಿನ ಲೈನ್ ಮ್ಯಾನ್ ಆದ ರವಿಕುಮಾರ್ ರವರು ಜೀವದ ಹಂಗು ತೊರೆದು ಹೂಯಿಗೆರೆ ಊರಿಗೆ ವಿದ್ಯುತ್ ಕೊಡುವ ಉದ್ದೇಶದಿಂದ ಇಂತಹ ಗಾಳಿ ಮಳೆಯನ್ನು ಲೆಕ್ಕಿಸದೆ ಹುಳಿಗೆ ಹಳ್ಳದಲ್ಲಿ ಬಿದ್ದು ವಿದ್ಯುತ್ ತಂತಿಯನ್ನು ಎಳೆದು ತಂದು ಜೋಡಿಸುವ ದೃಶ್ಯ ಮೊಬೈಲ್ನಲ್ಲಿ ಸೆರೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಹೂಯಿಗೆರೆ ಹೋಗುವ ಗ್ರಾಮದ ಮಾರ್ಗದಲ್ಲಿ ಆದ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚಾಗಿ ವೈರಲ್.
ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.